ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು ಒಂದು ಪ್ರಾಯೋಗಿಕ ಪ್ರಶ್ನೆಯನ್ನು ಚರ್ಚೆ ಮಾಡೋಣ ಸ್ನೇಹಿತರೆ. ಇದು ಸೊ ಈ ರಿವೈಸ್ಡ್ ಏನು ಕ್ವಶನ್ ಬ್ಯಾಂಕ್ ಇದೆ, ಅಲ್ಲಿ ಸೊ ರಾಷ್ಟ್ರೀಯ ವರಮಾನದ ಒಂದು ಅಧ್ಯಾಯ ಏನಿದೆ ಆ ಅಧ್ಯಾಯದಲ್ಲಿ ಬಂದಿರುವಂಥ ಒಂದು ಪ್ರಶ್ನೆ. ಸೊ ತುಂಬ ಜನರೆಲ್ಲ ನಿಮ್ಮ ಡಿಮ್ಯಾಂಡ್ ಇದೆ. ಸೊ ಎಲ್ಲನೂ ಫಸ್ಟ್ ಏನು ಅಂತಂದರೆ ಫೈವ್ ಮಾರ್ಕ್ಸಿಂದ ಕೊಡಬೇಕು ಅಂತ ನೀವು ಕೇಳಿದ್ರಿ. ಹಾಗಾಗಿ ಸೊ ಇಲ್ಲಿ ಈ ಒಂದು ಅಧ್ಯಾಯದಲ್ಲಿ ಬರುವಂಥದ್ದು ಇದು ಕೊನೆಯ ಪ್ರಶ್ನೆ ಆಗಿರುತ್ತೆ. ಆಲ್ರೆಡಿ ಎಲ್ಲದರ ಮೇಲೇನೂ ಕೂಡ ನನ್ನ ವಿಡಿಯೋ ಅಪ್ಲೋಡ್ ಆಗಿದ್ದಾವೆ ಸ್ನೇಹಿತರೆ, ಹೌದಾ? ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ, ಸೊ ದಯವಿಟ್ಟು SUBSCRIBE ಮಾಡ್ಕೊಳ್ಳಿ. ಮತ್ತು ಎಲ್ಲನೂ ಕೂಡ ಏನಂತಂದರೆ ಸೊ ನಿಮ್ಮ ಫ್ರೆಂಡ್ಸಿಗೆಲ್ಲರಿಗೂ ಕೂಡ ಇದನ್ನು ಏನು ಮಾಡಿ ಶೇರ್ ಮಾಡಿ ಸ್ನೇಹಿತರೆ, ಸರಿನಾ? ಸೊ ಇವತ್ತಿನ ಒಂದು ವಿಡಿಯೋನಲ್ಲಿ ಏನು ಮಾಡೋಣ ಅಂದರೆ ಈ ಐದು ಅಂಕದ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಬಂದಿದೆ ಈ ಪ್ರಶ್ನೆ, ಸೊ ಈ ಪ್ರಶ್ನೆಯನ್ನು ನಾವು ಇವತ್ತು ಅರ್ಥ ಮಾಡ್ಕೊಳ್ಳೋಣ ಸ್ನೇಹಿತರೆ, ಸರಿನಾ? ಸ್ವಲ್ಪ ಇಲ್ಲೇನಾಗ್ತಾ ಇದೆ ಅಂದರೆ ಫಾರ್ಮುಲಾ ಗೊತ್ತಿದ್ದರೆ ಈ ಒಂದು ಪ್ರಾಬ್ಲಮನ್ನು ನಾವು ಈಸಿಯಾಗಿ ಅದನ್ನೇನು ಮಾಡ್ಬೋದು, ಅರ್ಥ ಮಾಡ್ಕೋಬೋದು ಸ್ನೇಹಿತರೆ, ಈಸಿಯಾಗಿ ಫೈಂಡ್ ಮಾಡ್ಬೋದು. ಈಗ ಪ್ರಶ್ನೆ ಏನಿರುತ್ತೆ ಅಂತಂದರೆ ಆಲ್ರೆಡಿ ಪ್ರಶ್ನೆ ತೊಗೊಂಡಿದ್ದೀನಿ ಸ್ನೇಹಿತರೆ, ಎರಡೂ ಇದರಲ್ಲಿ ಕೇಳ್ತಾ ಇದ್ದೀರಿ. ಸೊ ಎರಡೂ ಮೀಡಿಯಮ್ನಲ್ಲಿ ಈ ಪ್ರಶ್ನೆಯನ್ನು ತೊಗೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲನೇದಾಗಿ ಕನ್ನಡದಲ್ಲಿ ಹೇಳಬೇಕಂತಂದರೆ ಈ ಕೆಳಕಂಡ ಅಥವಾ ಈ ಕೆಳಗೆ ಕೊಟ್ಟಿರುವಂತಹ ಕೋಷ್ಟಕದಲ್ಲಿ ಕಾಣೆಯಾಗಿರುವ ಮೌಲ್ಯಗಳನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾನೆ ಸ್ನೇಹಿತರೆ, ಸರಿನಾ? ಒಂದು ಕಡೆ ಏನಾಗಿರುತ್ತೆ ಅಂತಂದರೆ ಉತ್ಪಾದನಾ ಒಂದು ಹಂತಗಳಂತಿರುತ್ತೆ, ಹೌದಾ? ಪ್ರೊಡಕ್ಷನ್ ಸೊ ಒಂದು ಸ್ಟೇಜಸ್ ಅಂತ ಕರಿಬೋದು, ಹೌದಾ? ಆ ಒಂದು ಸ್ಪೇಸ್ನಲ್ಲಿ ಏನೇನು ಆಗಿದೆ ಅನ್ನುವಂಥದ್ದು ನಾವು ನೋಡ್ಕೋಬೋದು. ಅದ್ರ ಒಳಗೆ ಪರ್ಟಿಕ್ಯುಲರ್ಸ್ ಕೊಟ್ಟಿರ್ತಾನೆ ಸ್ನೇಹಿತರೆ. ಫಾರ್ ಎಕ್ಸಾಂಪಲ್ಸು ವೀಟ ಗೋಧಿ ಅಂತ ಕೊಟ್ಟಿರ್ತಾನೆ, ಹೌದಾ? ನೆಕ್ಸ್ಟ್ ಏನಂತಂದರೆ ಗೋಧಿ ಹಿಟ್ಟು ಅಂತ ಕೊಟ್ಟಿರ್ತಾನೆ, ಅದಕ್ಕೆ ಬ್ರೆಡ್ ಅಂತ ಕೊಟ್ಟಿರ್ತಾನೆ, ಈ ರೀತಿಯಾಗಿ ಕೊಟ್ಟಿರ್ತಾನೆ. ಅದಾದ ನಂತರ ನೆಕ್ಸ್ಟ್ ಸೊ ಏನಂತಂದರೆ ಚಿಲ್ಲರೆ ಒಂದು ಅಂಗಡಿ ಅಂತ ಕೊಟ್ಟಿರ್ತಾನೆ, ನೆನ್ಪಿಟ್ಕೊಳ್ಳಿ. ಸೊ ಇವರಿಗೆ ನಾವು ಎಕನಾಮಿಕ್ಸ್ ಒಳಗೆ ಬೇರೆ ಬೇರೆ ಹೆಸರಿಂದ ಕರಿಬೇಕಾಗತ್ತೆ. ಗೋಧಿ ಅಂದರೆ ಇಲ್ಲಿ ರೈತ, ಅಂದರೆ ಉತ್ಪಾದನೆ ಮಾಡಿರುವಂಥ ರೈತ, ಅದಕ್ಕೆ ಫಾರ್ಮರ್ ಅಂತ ಕರಿತೀವಿ, ಸರಿನಾ? ಅದಾದ ನಂತರ ಗೋಧಿಯನ್ನು ಸೊ ಮಾರುಕಟ್ಟೆಗೆ ಮಾರಾಟ ಮಾಡ್ತಾನೆ ಅಥವಾ ಒಬ್ಬ ವ್ಯಕ್ತಿಗೆ ಇನ್ನೊಬ್ಬ ವ್ಯಕ್ತಿಗೆ ಮಾರಾಟ ಮಾಡ್ಬೋದು. ಹಾಗಾಗಿ ಸೊ ಅಲ್ಲಿ ಏನಾಗ್ತದೆ, ಹಿಟ್ಟಾಗತ್ತೆ ಅದು ಸೆಕೆಂಡ್ ಇದಕ್ಕೆ. ಅವಾಗ ಗಿರಣಿಯವನು ಏನು ಮಾಡ್ತಾನೆ, ಅದನ್ನು ವಸ್ತುವನ್ನು ತಗೊಳ್ತಾನೆ, ಸರಿನಾ? ಆ ಒಂದಿದು ಅದಕ್ಕೆ ಗಿರಣಿಯವನು ಅಂತ ಕರಿತಾ ಇದ್ದೀವಿ, ಹೌದಾ? ನೆಕ್ಸ್ಟ್ ಈ ಗಿರಣಿಯವನಿಂದ ತಂದಿರುವಂಥ ಹಿಟ್ಟನ್ನು ನಾವು ಅದಕ್ಕೆ ಏನು ಮಾಡ್ತಾ ಇದ್ದೀವಿ ಅಂತಂದರೆ ಅದು ಚಪಾತಿ ಆದರೂ ಮಾಡ್ಬೋದು, ಬೇಕ್ರಿ ಮ್ಯಾನ್ ಏನು ಮಾಡ್ತಾ ಇದ್ದಾನೆ ಅದನ್ನು ಬ್ರೆಡ್ ಮಾಡ್ತಾ ಇದ್ದಾನೆ ಅಥವಾ ಬನ್ನನ್ನು ತಯಾರು ಮಾಡ್ತಾನೆ ಸ್ನೇಹಿತರೆ, ಸರಿನಾ? ಈ ರೀತಿಯಾಗಿ. ಅದಾದ ನಂತರ ನೆಕ್ಸ್ಟ್ ಈ ಬೇಕ್ರಿಯವನು ಏನು ಮಾಡ್ತಾ ಇದ್ದಾನೆ ಅಂತಂದರೆ ಸೊ ಬೇರೆ ಬೇರೆ ಚಿಲ್ಲರೆ ಅಂಗಡಿಗಳಿಗೆ ಮಾರಾಟ ಮಾಡುವಂಥ ಒಂದು ವ್ಯವಸ್ಥೆ. ಅವನೇ ಇವತ್ತು ಏನಾಗ್ತಾನೆ, ಮಾರಾಟಗಾರ, ಸೆಲ್ಲರ್ಸ್ ಅಂತ ನಾವು ಕರಿತಾ ಇದ್ದೀವಿ ಸ್ನೇಹಿತರೆ. ಈ ರೀತಿ ಇಂಥದ್ರ ಮೇಲೆ ಪ್ರಶ್ನೆಗಳನ್ನು ಕೊಟ್ಟಿರ್ತಾನೆ. ಅಲ್ಲಿ ನಾವೇನು ಮಾಡಬೇಕು ಅಂದರೆ ಒಟ್ಟು ಮೌಲ್ಯಗಳನ್ನು ಅಂದರೆ ಸೊ ಒಟ್ಟು ಮೌಲ್ಯವನ್ನು ನಾವು ಕಂಡುಹಿಡಬೇಕಾಗತ್ತೆ. ಅದನ್ನೇ ಎಕನಾಮಿಕ್ಸ್ ಒಳಗೆ ಈ ಚಾಪ್ಟರ್ ಒಳಗೆ ನಾವೇನು ಕರಿತಾ ಇದ್ದೀವಿ ಅಂದರೆ ಒಟ್ಟು ಮೌಲ್ಯವರ್ಧನೆ ಅಂತ ಕರಿತಾ ಇದ್ದೀವಿ, ಜಿ ವಿ ಎ ಅಂತ, ಗ್ರಾಸ್ ವ್ಯಾಲ್ಯೂ ಆ್ಯಡೆಡ್ ಅಂತ ಕರಿತೀವಿ ಸ್ನೇಹಿತರೆ, ಸರಿನಾ? ಸೊ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಮತ್ತೆ ಮೂರು ಕಾಲಮ್ಗಳನ್ನು ಕೊಡ್ತಾನೆ. ಒಂದು ಒಟ್ಟು ಉತ್ಪಾದನೆ ಅಂತ ನೆನ್ಪಿಟ್ಕೊಳ್ಳಿ, ಎರಡನೇದು ಮಧ್ಯಂತರ ಸರಕುಗಳು, ಹೌದಾ? ಸೊ ಮಧ್ಯಂತರ ಸರಕುಗಳನ್ನು ನಾವೇನಾದರೂ ಬಳಸಿದ್ವಾ, ಏನು ಮಾಡಿದ್ದೀವ ಅನ್ನುವಂಥದ್ದು ನಾವು ನೋಡಬೇಕಾಗತ್ತೆ ಸ್ನೇಹಿತರೆ. ಅದು ಅದಾದ ನಂತರ ನೆಕ್ಸ್ಟ್ ಮೌಲ್ಯವರ್ಧನೆ, ವ್ಯಾಲ್ಯೂ ಆ್ಯಡೆಡ್ ಅಂತ. ಈ ವ್ಯಾಲ್ಯೂ ಆ್ಯಡೆಡನ್ನು ಬರಬೇಕು ಅಂತಂದರೆ ನಮಗೇನಾಗಬೇಕು, ಒಟ್ಟು ಉತ್ಪಾದನೆ ಎಷ್ಟಿದೆ ಅದು ನೋಡಬೇಕಾಗತ್ತೆ. ಅದರಲ್ಲಿ ನಾವು ಸವಕಳಿ ವೆಚ್ಚ, ಸಾರಿ ಸವಕಳಿ ವೆಚ್ಚ ಅನ್ಬಾರ್ದು, ಇಲ್ಲಿ ಮಧ್ಯಂತರ ಸರಕುಗಳ ಒಂದು ಬಳಕೆ ಅಂತ ಏನು ಕೊಟ್ಟಿದ್ದಾನೆ ಅದನ್ನು ತಗೋಬೇಕಾಗತ್ತೆ ಸ್ನೇಹಿತರೆ, ಸರಿನಾ? ಅದನ್ನು ಕಳೆದಾಗ ನಮಗೇನಾಗುತ್ತೆ ಅಂತಂದರೆ ಒಟ್ಟು ಮೌಲ್ಯವನ್ನು ಸಿಗುತ್ತೆ ಸ್ನೇಹಿತರೆ. ಸೊ ಅದನ್ನೇ ಇವತ್ತು ಒಂದು ಕಾಲಮ್ನಲ್ಲಿ ಇರುತ್ತೆ ಸ್ನೇಹಿತರೆ. ಅದನ್ನೇ ನಾವು ಏನು ಮಾಡೋಣ ಅಂತಂದರೆ ನೋಡೋಣ ಸ್ನೇಹಿತರೆ. ಈ ಪ್ರಶ್ನೆ ಯಾವ ರೀತಿಯಾಗಿದೆ ಅಂತ ನೋಡೋಣ. ಇಲ್ಲಿದೆ ನೋಡಿ ಸ್ನೇಹಿತರೆ. ಸೊ ಸರಿನಾ, ನಾ ಹೇಳಿದ್ದೆ ಎಲ್ಲನೂ ಕೂಡ ಇದಾವೆ. ಸೊ ಅಲ್ಲಿ ಆಲ್ರೆಡಿ ಏನಾಗಿದೆ ಅಂದರೆ ಒಟ್ಟು ಉತ್ಪಾದನೆಯಲ್ಲಿ ಐದು ನೂರು ಇದೆ. ನೆಕ್ಸ್ಟ್ ಮಧ್ಯಂತರ ಸರಕು ಅಂತ ಹೇಳಿದಲ್ಲ, ಹೌದಾ? ಆ ಮಧ್ಯಂತರ ಸರಕುಗಳ ಬಳಕೆ ಜೀರೋ ಆಗಿದೆ. ಹಾಗಾಗಿ ಐದುನೂರು ಮೈನಸ್ ಎಷ್ಟಾಗುತ್ತೆ ನೋಡಿ, ಸರಿನಾ? ಆನ್ಸರ್ ಹೇಳುವುದಿಲ್ಲ, ಮುಂದೆ ಬರುತ್ತೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ಮೌಲ್ಯವರ್ಧನೆಯಲ್ಲಿ ಮುನ್ನೂರು ಕೊಟ್ಟಿದ್ದಾನೆ, ಇದಕ್ಕಿಂತ ಮಧ್ಯದಲ್ಲಿ ಸೊ ಮಧ್ಯಂತರ ಸರಕುಗಳು ಐದುನೂರು ಅಂತ. ಹಾಗಾದರೆ ಇಲ್ಲಿ ಎಷ್ಟು ಬರ್ಬೋದು ನೆನ್ಪಿಟ್ಕೊಳ್ಳಿ, ಸರಿನಾ? ಆದರೆ ನಿಮ್ಗೆ ಒಂದು ಐಡಿಯಾ ಕೊಟ್ಟೆ ನಾನು, ಹಿಂಟ್ ಕೊಟ್ಟೆ, ಏನಂದರೆ ಐದು ನೂರು ಮೈನಸ್ ಜೀರೋ ಅಂತ ಹೇಳಿದೆ. ಅವಾಗ ನಿಮ್ಗೆ ಗೊತ್ತಾಗ್ಬೋದು ಅಲ್ಲಿ ಐದುನೂರು ಬರುತ್ತೆ ಅಂತ. ಯಾಕಂದರೆ ಐದುನೂರಲ್ಲಿ ಸೊ ನೀವು ಜೀರೋನ ಕಳೆದ್ರೆ ಅಲ್ಲಿ ಐದುನೂರು ಬರುತ್ತೆ ಸ್ನೇಹಿತರೆ, ಸರಿನಾ? ಎಸ್. ಇವಾಗ ಏನು ಮಾಡಬೇಕು ಅಂತಂದರೆ ಈಗ ಐದುನೂರು ಇದೆ, ಇಲ್ಲಿ ಮುನ್ನೂರು ಇದೆ. ಹಾಗಾದರೆ ಇಲ್ಲಿ ಏನು ಮಾಡಬೇಕು? ಸೊ ಇವೆರಡು ಪ್ಲಸ್ ಮಾಡ್ಕೋಬೇಕು ಸ್ನೇಹಿತರೆ, ಸರಿನಾ? ಐದುನೂರು ಪ್ಲಸ್ ಮುನ್ನೂರು ಮಾಡ್ಕೊಳ್ಳಿ, ಎಂಟುನೂರು ಬರುತ್ತೆ. ಆ ಎಂಟುನೂರೇ ಇಲ್ಲಿ ಹಾಕಬೇಕು, ಸರಿನಾ? ಎಂಟುನೂರು ಎಂಟುನೂರು ಮೈನಸ್ ಐದುನೂರು ಮಾಡ್ಕೊಳ್ಳಿ, ಮುನ್ನೂರು ಆಗುತ್ತೆ, ಸರಿನಾ? ಖಂಡಿತ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇವಾಗ ಏನಾಗಿದೆ ಬ್ರೆಡ್ ಈಗ ಸೊ ಬ್ರೆಡ್ ಕಂಪನಿದವನಿಗೆ ಏನಾಗ್ತಾ ಇದೆ ಅಂದರೆ ಬ್ರೆಡ್ ಬೇಕರ್ ಮ್ಯಾನ್ ಹನ್ನೊಂದು ನೂರು ಅಂತ ಮಾಡಿದ್ದಾನೆ ಅವನು. ಸೊ ಇಲ್ಲಿ ಏನಾಗ್ತಾ ಇದೆ, ಸೊ ಅಲ್ಲಿ ಲಾಸ್ಟಿಗೆ ಮೌಲ್ಯವರ್ಧನೆಯಲ್ಲಿ ಮುನ್ನೂರು ಇದೆ. ಹಾಗಾದರೆ ಸೊ ನಾವು ಅಲ್ಲಿ ಕಳಿಬೇಕಾಗತ್ತೆ ಸ್ನೇಹಿತರೆ. ಏನು ಹನ್ನೊಂದು ನೂರಲ್ಲಿ ಮುನ್ನೂರನ್ನು ಕಳೀರಿ ಸ್ನೇಹಿತರೆ, ಸರಿನಾ? ಸೊ ಆ ಕಳೆದ್ರೆ ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕು ನಾವು, ಸರಿನಾ? ಅಲ್ಲಿ ಎಷ್ಟು ಬರುತ್ತೆ, ಏನು ಎಂಟುನೂರು ಬರುತ್ತೆನೋ ಎಷ್ಟು ಬರುತ್ತೆ ನೋಡ್ಕೊಳ್ಳಿ ಸ್ನೇಹಿತರೆ, ಹೌದಾ? ಎಂಟುನೂರು ಪ್ಲಸ್ ಮುನ್ನೂರು ಮಾಡಿ ಎಷ್ಟಾಗ್ಬೋದು, ಹನ್ನೊಂದು ನೂರು ಆಗುತ್ತಾನ? ಸರಿ ನೋಡಿ ಸ್ನೇಹಿತರೆ, ಇಷ್ಟೇ ಸರಿ. ಅದಾದ ನಂತರ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಈಗ ಚಿಲ್ಲರೆ ಅಂಗಡಿ ಅಂದರೆ ಸೇಲ್ಸ್ ಮ್ಯಾನ್ಸ್ ಅಂತ ಏನು ಕರಿತಾ ಇದ್ದೀವಿ, ಮಾರಾಟಗಾರ ಅಂತ ಏನು ಕರಿತಾ ಇದ್ದೀವಿ. ಇಲ್ಲಿ ಏನು ಮಾಡಬೇಕು ಅಂದರೆ ಹನ್ನೊಂದು ನೂರು ಮಧ್ಯಂತರ ಸರಕುಗಳಾಗಿದೆ. ಆ ಮಧ್ಯಂತರ ಸರಕಕ್ಕೆ ಮತ್ತೆ ಮೌಲ್ಯವರ್ಧನೆನ ಪ್ಲಸ್ ಮಾಡ್ಕೋಬೇಕು. ಯಾಕಂದರೆ ಸೊ ಒಂದು ವೇಳೆ ಒಟ್ಟು ಉತ್ಪಾದನೆ ಕೊಟ್ಟರೆ ನಾವು ಅಲ್ಲಿ ಮಧ್ಯಂತರ ಸರಕುಗಳನ್ನು ಕಳಿತಿದ್ದೀವಿ ಸ್ನೇಹಿತರೆ. ಕಳೆದಾಗ ನಮ್ಗೆ ಮೌಲ್ಯವರ್ಧನೆ ಸಿಕ್ತಿತ್ತು, ಸರಿನಾ? ಆಲ್ರೆಡಿ ಮೌಲ್ಯವರ್ಧನೆ ಕೊಟ್ಟಿದ್ದಾನೆ. ಆ ಮೌಲ್ಯವರ್ಧನೆಯನ್ನು ಏನು ಮಾಡಬೇಕು ಅಂದರೆ ಮಧ್ಯಂತರ ಸರಕುಗಳನ್ನು ಎರಡೂ ಪ್ಲಸ್ ಮಾಡ್ಕೋಬೇಕು. ಆ ಪ್ಲಸ್ ಮಾಡಿಕೊಂಡಾಗ ನಮಗೆ ಒಟ್ಟು ಉತ್ಪಾದನೆ ಸಿಗುತ್ತೆ, ಹೌದಾ? ಅದನ್ನೇ ಏನಂತಂತಂದರೆ ಸೊ ಇವಾಗ ಏನಾಗ್ತಾ ಇದೆ ನೋಡಿ, ಹನ್ನೊಂದು ನೂರಿದೆ ಪ್ಲಸ್ ಎರಡು ನೂರು ಮಾಡ್ಕೊಳ್ಳಿ ಸ್ನೇಹಿತರೆ, ಅದು ಏನಾಗ್ಬೋದು? ಎಸ್, ಖಂಡಿತ ನಿಮ್ಮ ಊಹೆ ಕರೆಕ್ಟ್ ಆಗಿದೆ, ಅದನ್ನೇ ಹದಿಮೂರು ನೂರು. ಸರಿನಾ? ಹನ್ನೊಂದು ನೂರು ಪ್ಲಸ್ ಎರಡು ನೂರು ಮಾಡ್ಕೊಳ್ಳಿ, ಸೊ ಅದನ್ನೇ ಹದಿಮೂರು ನೂರು ಆಗುತ್ತೆ. ಆ ಹದಿಮೂರು ನೂರೇ ಸೊ ನಾವು ಟೋಟಲ್ ಇವಾಗ ಲಾಸ್ಟ್ ಕಾಲಮ್ ಏನಿದೆಯಲ್ಲ, ಸೊ ಇಲ್ಲಿ ಮೌಲ್ಯವರ್ಧನೆ ಅಂತ ಏನಿದೆಯಲ್ಲ ಇಲ್ಲೆಲ್ಲ ಸೇರಿಸಿದ್ರೆ ಅದು ನಮ್ಮ ಗ್ರ್ಯಾಂಡ್ ಟೋಟಲ್ನು ಅಷ್ಟೇ ಬರಬೇಕು, ಅಂದಾಗ ಮಾತ್ರ ಕರೆಕ್ಟ್ ಆಗಿರುತ್ತೆ. ಸೊ ಇಲ್ಲಿ ಚಿಲ್ಲರೆ ಮಾರಾಟಗಾರ ಹದಿಮೂರು ಅನ್ ಹದಿಮೂರು ನೂರು ಅಂದರೆ ಇದನ್ನು ಕೂಡ ಹದಿಮೂರು ನೂರೇ ಬರಬೇಕು ಸ್ನೇಹಿತರೆ. ಸರಿ, ಬರುತ್ತೆ, ನೋಡೋಣ. ಸರಿನಾ? Yes. So in this one English medium you know that like a find out so out the missing the values in the following table. Already you know that particular of production levels. So like uh, that is the one of the like uh, so stages. Okay, first one stage, so wheat uh, farmer, then uh, flour, so then a miller, then bread, like a bread means a baker man, then a retail sh- shop. So that is called for in like uh, in economics uh, sellers. Okay, yes. Then uh, another one second column, you know that like a total production. So five hundred is there and a dash, um, another like uh, next one bread uh, baker man eleven hundred, then uh, retail shops, uh, so dash. Then intermediate goods is there, first one zero, then five hundred, then dash, then another one eleven hundred. Okay, then value added, uh, so first one dash is there, then three hundred, three hundred, so two hundred. Then what will be came for in the like a gross value added. So that is we have finding the so next one. Okay, see ಇಲ್ಲಿ ನೋಡಿ ಸ್ನೇಹಿತರೆ, ಸೊ ಇದನ್ನೇ ಪ್ರಶ್ನೆ ಸೇಮ್ ಅದನ್ನು ಟೈಪ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲಿ ಇದನ್ನೇ ನಾನು ಏನು ಮಾಡ್ಕೊಂಡಿದ್ದೀನಿ, ಕಾಪಿ ಮಾಡಿಕೊಂಡು ಸೊ ಇಲ್ಲಿ ಏನು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಆನ್ಸರ್ ಮಾಡಿದ್ದೀನಿ ಸ್ನೇಹಿತರೆ. ಕನ್ನಡ ಮೀಡಿಯಮ್ನಲ್ಲಿ ಇದೆ. ಸೊ ಫಸ್ಟ್ ಒನ್ ಇಂಗ್ಲೀಷ್ ಮೀಡಿಯಮ್ನಲ್ಲಿ, ಆನಂತರ ಕನ್ನಡದಲ್ಲಿ ಕೆಳಗನ್ನು ಕೊಟ್ಟಿದ್ದೀನಿ, ಅದನ್ನೇ ನೋಡ್ಕೊಳ್ಳಿ. Then same ಇದೆ ಆ್ಯಸ್ it is, already ನಿಮ್ಗೆ ಗೊತ್ತಿದೆ. So five hundred plus plus ಬರುವುದಿಲ್ಲ, ಸಾರಿ, ಸೊ ಮೈನಸ್ ಮಾಡಬೇಕು, ಮೊದಲೇ ಹೇಳಿದ್ದೀನಿ ನಾನು. ಸಿ, ಸೊ ಫೈವ್ ಹಂಡ್ರೆಡ್ ಎಲ್ಲಿದೆ ನೋಡಿ, see this one. So five hundred minus five zero, so then is equal to five hundred. Then eight hundred minus so five hundred is equal to three hundred. Then eleven hundred minus eight hundred, then three hundred. Okay, then thirteen hundred minus eleven hundred, two hundred. Then all the sum we have the like a summation of the like a value added. So five hundred plus three hundred plus three hundred plus a two hundred, then is equal to so grand total of three hundred, thirteen hundred students. Okay, thirteen hundred. So that is we have taken by the this one value added, gross value added is equal to so production levels minus intermediate goods. Okay, then we have the like a, so it will became for in like a, so this one concept. Okay, then we have finally, okay, so gross value added is equal to grand total. Okay, grand total value added. So then we have taken the another one like formula. So G V A, so W plus F plus uh, B plus R. Okay, this one we have the taken by the like a so formula. Okay, this is the own formula we have uh, created, dear students. Okay, then one, so W means already you know that farmer or wheat. So that how many is there? five hundred. Yes, correct. Then uh, F means a flour or a miller. Okay, then how many is there? So three hundred, dear student. Then a bread or baker man. Okay, so then then a three hundred, that is the another one three hundred, uh, dear student. Then retail shops. Okay, so two hundred. Okay, two hundred. Uh, so that one all the so some we have the included in the G V A, um, so gross value added, correct? Uh, thirteen hundred, that one, correct? Uh? So ಇದೆ. ಸೊ ಇಲ್ಲಿ ಕೂಡ ಕನ್ನಡ ಒಳಗ ಮಾಡಿರುವಂಥದ್ದು ನೋಡಿ ಸ್ನೇಹಿತರೆ. ಸೊ ಗೋಧಿ ರೈತರ ಸೊ ಐದು ನೂರು ಮೈನಸ್ ಜೀರೋ ಮಾಡಿದ್ರೆ ಐದುನೂರು ಆಗ್ತಾ ಇದೆ. ಎಂಟುನೂರು ಮೈನಸ್ ಐದುನೂರು ಮಾಡಿ ಅಲ್ಲಿ ಮೂರುನೂರು ಬರ್ತಾ ಇದೆ. ನೆಕ್ಸ್ಟ್ ಹನ್ನೊಂದು ನೂರು ಮೈನಸ್ ಎಂಟುನೂರು ಮಾಡಿ ಮುನ್ನೂರು ಬರುತ್ತೆ. ಸೊ ನೆಕ್ಸ್ಟ್ ಹದಿಮೂರು ನೂರನ್ನು ಹನ್ನೊಂದು ನೂರನ್ನು ಮೈನಸ್ ಮಾಡ್ಕೊಳ್ಳಿ, ಹೌದಾ? ಎಸ್. ಸೊ my ಹನ್ನೊಂದು ನೂರನ್ನು ಮೈನಸ್ ಮಾಡಿಕೊಂಡ್ರೆ ಎರಡು ನೂರು ಆಗುತ್ತೆ. ಅದಾದ ನಂತರ ಎಲ್ಲನೂ ಕೂಡ ಕೂಡಿಸಿದಾಗ, ಸೊ ಪ್ಲಸ್ ಮಾಡಿದಾಗ ಸ್ನೇಹಿತರೆ ನಿಮ್ಗೆ ಐದುನೂರು ಪ್ಲಸ್ ಮುನ್ನೂರು ಪ್ಲಸ್ ಎರಡು ಮುನ್ನೂರು ಮತ್ತು ಪ್ಲಸ್ ಎರಡು ನೂರು, ಹಾಗಾದರೆ ಟೋಟಲ್ ಹದಿಮೂರು ನೂರು ಆಗುತ್ತೆ. ಈ ಹದಿಮೂರು ನೂರಕ್ಕೆ ಈ ಹದಿಮೂರು ನೂರು ಸಮಾಗಮ ಆಗಬೇಕು ಅಂದಾಗೆ ಕರೆಕ್ಟಾ ನಮ್ಮ ವ್ಯಾಲ್ಯೂಯೇಷನ್ಸು. ಸೊ ಇಷ್ಟು ನಿಮಗೆ ಹೇಳಬೇಕಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ ನನ್ನ ವಿಡಿಯೋ, ಹೌದಾ? ಸೊ ನಿಮ್ಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಫಾಸ್ಟ್ ಏನಿಲ್ಲ, ಸ್ಲೋ ಆಗಿ ಹೇಳಿದ್ದೀನಿ, ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದೀರಿ ದಯವಿಟ್ಟು ವಾಚ್ ಮಾಡಿ ಮತ್ತು SUBSCRIBE ಆಗಿ ಶೇರ್ ಮಾಡಿ ಸ್ನೇಹಿತರೆ. ಒಂದು ವೇಳೆ ನನ್ನ ಒಂದು ಮಾಡುವಂಥ ಕೆಲಸ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸೊ ನನ್ನ ಒಂದು ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ನನ್ನ ಮೆಂಬರ್ಶಿಪ್ ಅಮೌಂಟ್ ನಿಮ್ಗೆ ಗೊತ್ತಿದೆ, ಟ್ವೆಂಟಿ ನೈನ್ ರುಪೀಸ್, ಸರಿನಾ? ಸೊ ಇಪ್ಪತ್ತೊಂಬತ್ತು ರೂಪಾಯಿನ ಕೊಟ್ಟು ಸೊ ನೀವು ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. Thank you everyone. So love you all.